GS5 TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ನಿಮ್ಗೆ? ಆ ಯಾರು ಕ್ಲೈಂಟ್ಸ್ ಇರ್ತಾರೆ ಅಲ್ಲಿ, ಇನ್ಸ್ಟ್ರಕ್ಷನ್ ತಗೋಬೇಕು. ಗಾಡಿ ಯಾಕೆ ಬಿಡಲ್ಲ ಒಳಗಡೆ? What is problem?
ಯಾರು ಹೇಳಿದ್ ಸರ್? ನಮ್ಮ ಸಾಹೇಬ್ರ ಅನುಮತಿ ಮೇರೆಗೆ ನಮ್
ಯಾಕೆ ಅನುಮತಿ ಏನು? ಅಡ್ವೊಕೇಟ್ ಇದೆ, ಗೊತ್ತ ಅರ್ಥ ಆಗಲ್ಲ.
ಹೌದು ಸರ್.
ಜೈಲ್ ಇರುವುದು ಯಾರಿಗ?
ನಿಮ್ಗಾಗೆ ಇರೋದು ಸರ್.
ಮತ್ತೆ ಜನ ಏನ್ ಪ್ರಾಬ್ಲಮ್ ಏನಿದೆ ರೀ ನಿಮ್ಗೆ?
ಸಾಹೇಬ್ರ ಅನುಮತಿಗೆ ನಮ್ಮ ಮೇರೆಗೆ ನಾವು ಕೆಲಸ ತಗೊಳ್ತೀವಿ ಸರ್.
ಹಾ, ಕೇಳಿ, ಅನುಮತಿ ತಗೊಳ್ಳಿ.
ತಮ್ಮ ಹೆಸರು ಹೇಳಿ ಸರ್.
ಕೃಷ್ಣ ನಾಯ್ಕ್ ಅಂತ ಹೇಳಿ ಕಾರ್ಡ್ ಕೊಡ್ತೀನಿ.
ಏನ್ ಪರ್ಪಸ್?
ಏನ್ ಪರ್ಪಸ್? ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲಲ್ಲಿ ಇದ್ದಾರೆ ಮರ್ಡರ್ ಕೇಸ್ ನಲ್ಲಿ.
ಅದು
is in custody. ಏನಿದೆ, ಅವ್ನು ಜೈಲ್ನಲ್ಲಿ ಇದ್ದಾರೆ ಅಂದ್ರೆ ಅದು ನಿಮ್ ಇದರಲ್ಲೇ ಮಾಡಿದ ಅಂತ ತಿಳ್ಕೊಂಡ್ರಾ? ತಗೊಳ್ಳಿ, ಇನ್ಸ್ಟ್ರಕ್ಷನ್ ತಗೊಳ್ಳಿ. ಯಾರು ಹೇಳೋರು ಕೇಳೋರಿಲ್ಲ ನಿಮ್ಗೆ.
ಸರ್, ಕೂಲಾಗಿ
ಎಲ್ಲ ಅಡ್ವೊಕೇಟ್ಸ್ ಇದಾರೆ. ಲಾಸ್ಟ್ ನೋಡ್ರಿ, 1 ಗಂಟೆಗೆ ಬಂದಿದ್ದೀನಿ, 3 ಗಂಟೆ ಹೇಳಿದೀರಾ. ಈಗ ಬಂದ ಮೇಲೆ ಏನ್ ಹೇಳ್ತಾ ಇದೀರಾ? ಒಳಗಡೆ ಅನುಮತಿ ತಗೋಬೇಕಂತೀರಾ? ಜೈಲ್ ಮ್ಯಾನುವಲ್ ಏನ್ ಹೇಳುತ್ತೆ ನಿಮ್ಗೆ?
ನೋಡಿ ಸರ್, ನಾವು ಕಳಿಸ್ತೀವಿ.
ಕಳಿಸಿ, it is your duty.
Car ಬಿಡಲ್ಲ.
ಏನ್ ಪರ್ಪಸ್?
ಯಾಕೆ ಕಾರ್ ಯಾಕೆ ಬಿಡಲ್ಲ ಹೇಳಿ, ಕಾರ್ ಯಾಕೆ ಬಿಡಲ್ಲ ಅಂತ ಹೇಳಿ.
ಏನ್
ಇನ್ಸ್ಟ್ರಕ್ಷನ್ ಬರೆದು ಕೊಡಿ. ಕಾರ್, ಅಡ್ವೊಕೇಟ್ ಕಾರ್ ಬಿಡಲ್ಲ ಅಂತ ಬರ್ದು ಕೊಡಿ.
ಹೇಳಿ ಸರ್, ಪರ್ಪಸ್.
ಇನ್ಸ್ಟ್ರಕ್ಷನ್ ತಗೋಬೇಕು. ಜೈಲ್ನಲ್ಲಿ ಇದಾರೆ, ವಕಾಲತ್ ತಗೋಬೇಕು.
ವೇಟ್ ಮಾಡಿ ಸರ್. ಕೇಳಿ ಹೇಳ್ತೀವಿ ಸರ್.
ಮತ್ತೆ ಏನ್ ಪ್ರಾಬ್ಲಮ್ ಏನಿದೆ?
ಕೇಳಿ ಹೇಳ್ತೀವಿ ಸರ್. ಕೇಳಿ ಹೇಳ್ತೀವಿ.
ಎಲ್ಲ ಪ್ರತಿಯೊಬ್ಬರು ಒಬ್ಬರು ಮಾತಾಡ್ತೀರಾ. ಬರೆದು ಬಿಡ್ಬೇಕು, ವಕೀಲರು ಬಿಡಲ್ಲ ಅಂತ ಹೇಳಿ. ಅದನ್ನ ನೋಡ್ಕೊತೀವಿ ನಿಮ್ಮನ್ನ. ಮತ್ತೇನು, what is your problem? ಅನುಮತಿ ಅಂದ್ರೆ ಏನು? ಅಡ್ವೊಕೇಟ್ಸ್ ಗೊತ್ತಾಗಲ್ಲ ನಿಮ್ಗೆ.